ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಅಂತ ಸಂತೋಷ್ ಅವರು ಮತ್ತು ಡಿ ಎಸ್ ಪಿ ರವರು ಶಿವನಗೌಡರು ಅವರ ನೇತೃತ್ವದಲ್ಲಿ ಎಲ್ಲ ಕ್ರೈಮ್ ಸಿಬ್ಬಂದಿ ಮತ್ತು ಟೆಕ್ನಿಕಲ್ ಸ್ಟಾಫ್ ಏನಿದ್ದಾರೆ, ಸಿ ಐ ಆರ್ ಪೋರ್ಟಲ್ ಏನು ಸಾರ್ವಜನಿಕರು ಅವ್ರ ಮೊಬೈಲ್ಗಳು ಕಳೆದೋದ ಸಂದರ್ಭದಲ್ಲಿ ಬಳಸ್ಕೊಳ್ಳಿಕ್ಕೆ ಈಗಾಗಲೇ ತಿಳಿಸಿತ್ತು. ಅದರಲ್ಲಿ ಯಾರು ರಿಜಿಸ್ಟರ್ ಮಾಡಿದ್ದಾರೆ ಅದರಲ್ಲಿ ಟ್ರೇಸ್ ಆದಂತಹ ಮೊಬೈಲ್ ಫೋನ್ಗಳನ್ನು ಪತ್ತೆ ಮಾಡಿ ಮತ್ತೆ ಅವರಿಗೆ ಏನಂತಂದರೆ ಇವತ್ತು ವಾರಸುದಾರರಿಗೆ ವಾಪಸ್ಸು ಕೊಡಿಸ್ತಾ ಇದ್ದೀವಿ. ಇದು ಒಂದು ಏನಂದರೆ ಪೊಲೀಸ್ ಮತ್ತು ಸಮುದಾಯದ ಏನು ನಾವು ಫುಲ್ ಏನೋ ಒಂದು ಸಹಭಾಗಿತ್ವ ಅಂತ ಹೇಳ್ತೀವಿ. ಅದರಲ್ಲಿ ಯಾಕೆ ಅಂದರೆ ಇವತ್ತು ಮೊಬೈಲ್ ಕಳೆದುಕೊಂಡಂಥವರಿಗೆ ವಾಪಸ್ ಮೊಬೈಲ್ ಸಿಕ್ಕಾಗ ಸಹಜವಾಗಿ ಏನಂತಾರೆ ಒಂದು ಇಲಾಖೆಯ ಮೇಲಿನ ಅವರ ಅಭಿಮಾನ ಪ್ರೀತಿನೂ ಕೂಡ ಹೆಚ್ಚಾಗ್ತದೆ, ಅವರು ಕಳೆದೋದಂಥ ವಸ್ತು ಸಮಯದಲ್ಲಿ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ಎರಡನೇದ್ದು ಏನಂದರೆ ಈ ಟೆಕ್ನಾಲಜಿನ ತಾವೆಲ್ಲರೂ ಕೂಡ ಏನಂತಾರೆ ಉಳಿದವರು ಕೂಡ ಬಳಸ್ಕೋಬೇಕು. ಗೌರ್ಮೆಂಟ್ ಏನು ಈ ಸಿ ಐ ಆರ್ ಪೋರ್ಟಲ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಕೂಡ ಏನಂದರೆ ಸಾರ್ವಜನಿಕರು ಬಳಸ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಸುಮಾರು ಎಷ್ಟು ಮೊಬೈಲ್ಗಳು ಸಿಕ್ಕಿದೆ ಸರ್?
ಇವತ್ತು ಒಟ್ಟು ಐವತ್ತೆರಡು ಮೊಬೈಲ್ಗಳನ್ನು ಪತ್ತೆ ಮಾಡಿ ಕೊಟ್ಟಿದ್ದಾರೆ. ಇದರ ಉದ್ದೇಶನೇ ಅದೇ ಇದೆ. ಸಿ ಐ ಆರ್ ಪೋರ್ಟಲ್ ಉದ್ದೇಶ ಏನಂದರೆ ನಾಳೆ ಯಾರಾದರೂ ಮೊಬೈಲ್ ಕಳ್ತನ ಮಾಡೋದಾಗಲಿ ಅಥವಾ ಮೊಬೈಲ್ ಇನ್ನೊಬ್ರು ತೊಗೊಂಡ್ರು ಕೂಡ ಅದು ಯೂಸ್ ಆಗಲ್ಲ, ಬಳಕೆಗೆ ಉಪಯೋಗ ಇಲ್ಲ, ಯಾಕಂದ್ರೆ ಅದು ಟ್ರೇಸ್ ಆಗ್ತದೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಏನಂತಾರೆ ಕಳ್ಕೊಂಡವರು ಸಿ ಐ ಆರ್ ಪೋರ್ಟಲ್ನಲ್ಲಿ ಹೋಗಿ ಅದನ್ನು ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಅಷ್ಟು ಮಾಡಿಬಿಟ್ರೆ ಭಾಳ ಏನಂತಂದರೆ ನೈಂಟಿ ನೈನ್ ಪರ್ಸೆಂಟ್ ಏನಂತಾರೆ ಕೆಲಸ ಮುಗಿದೋಗ್ತದೆ ಅವ್ರದ್ದು. ಇನ್ನು ಒನ್ ಪರ್ಸೆಂಟ್ ಏನಿದೆ ಅದು ಟ್ರ್ಯಾಕ್ ಆದ ತಕ್ಷಣ ಅವರಿಗೆ ಹಿಂದಿರುಗಿಸಿ ಕೊಡುವಂಥದ್ದು. ಇನ್ಮೇಲೆ ಮೊಬೈಲ್ ಕಳ್ತನ ಆಗಲಿ, ಮೊಬೈಲ್ ಕ ಯಾರೋ ತೊಗೊಂಡವರಿಗೂ ಕೂಡ ಅದೇನೂ ಉಪಯೋಗ ಇಲ್ಲ, ಈಗ ಆಟಿಕೆ ಸಾಮಾನು ಆಗಿಬಿಡ್ತದೆ ಅದು, ಅವರು ವಾಪಸ್ಸು ಕೊಡಲಿಲ್ಲ ಅಂತ. ಸೊ ಆ ಥರ ಏನಂತಂದರೆ ಸಿ ಐ ಆರ್ನ ಭಾಳ ಎಫೆಕ್ಟಿವ್ ಆಗಿ ಇವರೆಲ್ಲ ಬಳಸ್ಕೊಂಡಿದ್ದಾರೆ. ಮತ್ತು ಜೊತೆಗೆ ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ ಅದನ್ನು ಟ್ರೇಸ್ ಮಾಡಿ ಅವ್ರಿಗೆ ವಾಪಸ್ ಕೊಡಿಸುವಲ್ಲಿ ಭಾಳ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಬಹುಮಾನ ಕೊಡ್ತೀವಿ. Thank you.
ನಮಸ್ಕಾರ. ಈಗ ನಮ್ಮ ಮುಂದೆ ಪರಮ ಪೂಜ್ಯ ಶ್ರೀ ಬಾಬು ಮಹಾರಾಜ್ ವೀರಭದ್ರಪ್ಪ ಮಂದಿರ್, ಅಲಿಂಬರ್ ಗ್ರಾಮ, ತಾಜಿ ಬೀದರ್ ನಮ್ಮ ಮುಂದೆ ಅವರು ಕೂತಿದ್ದಾರೆ. ಈಗ ಏನೇನು ಕಾರ್ಯಕ್ರಮ ಆಗ್ತದೆ, ಒಂದು ವರ್ಷ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಅವರು ಪಾದಯಾತ್ರೆ ಮೂಲಕ ಕೇದಾರ್, ಬದ್ರಿನಾಥ್, ಗುಜರಾತ್ ಗಿರ್ನಾರ್, ದತ್ತಾತ್ರೇಯ ಜನ್ಮಸ್ಥಳ ಹಿಡ್ಕೊಂಡು ಎಲ್ಲ ಕಡೆ ಅಂದ್ರೆ ಪಾದಯಾತ್ರೆ ಮಾಡಿ ಅಲ್ಲಲ್ಲಿ ಸಪ್ತಾಹ ಕಾರ್ಯಕ್ರಮ, ಮಹಾಪ್ರಸಾದ ವಿತರಣೆ.
ಹೋಗ್ತೀರಿ.
ಗಾಣಗಾಪುರ ಮೇ ತಿಂಗಳಲ್ಲಿ. ಮತ್ತೆ ಮುಂದ್ರಿ ಎಷ್ಟು ತಾರೀಕು ಅದ?
ಹಾಂ, ಗಾಣಗಾಪುರದ ಗೋಟ ಹೋಗ್ತದ. ಅದು ಗೋಟ ನೋಡ್ರಿ, ಗಾಣಗಾಪುರ ಇಕ್ಕಿಸ್ ತಾರೀಕು ಹಾಂ, ಮುಂದೆ ಗೋಟ ಅದ.
ಎಕ್ಕಿಸ್ ತಾರೀಕು ಅದ್ರಿ. ಮತ್ತೆ ಮುಂದೆ? ಹೌದ್ರಿ. ಮತ್ತೆ ಮುಂದೆ ಕೇದಾರ್ ಬದ್ರಿ ಯಾವಾಗ ಹೋಗ್ತೀರಿ?
ಗೋಟ ಬಾದ ಕೇದಾರ್ ಬದ್ರಿ ಹೋಗ್ತದೆ.
ಯಾವ ತಾರೀಕಿಗೆ?
ಕೇದಾರ್ ಬದ್ರಿ ಜೂನ್ ಪಂದ್ರ ನಿಂದಿರ್ತದೆ.
ಜೂನ್ ಪಂದ್ರ ಕೇದಾರ್.
ಹಾಂ, ಕೇದಾರ್ ಬದ್ರಿನಾಥ್ ಜೂನ್ ಛಬ್ಬೀಸ್ ನಿಂದಿರ್ತದೆ.
ಬದ್ರಿನಾಥ್ ಹಾಂ, ಅಲ್ಲಿ ಏನು ಅಲ್ಲಿಯೂ ಸಪ್ತಾಹ ನಡೀತದೇನ್ರಿ?
ಸಪ್ತಾಹ ಸಾಧ್ಯ ಏಳು ದಿವಸ ಏಳು ದಿವಸ ಅದು
ಏಳು ಏಳು ದಿವಸ ಸಪ್ತಾಹ ಕಾರ್ಯಕ್ರಮ. ಹಾಂ, ನಂತರ ಸಪ್ತಾಹ ಮಾಡಿ ಏನು ಮಾಡ್ತೀರಿ ಮತ್ತೆ ಅಲ್ಲಿ ಕಾರ್ಯಕ್ರಮ?
ಅದು ಸಪ್ತಾಹ ಮಾಡಿದಾಗ ಮತ್ತೆ ಉತ್ತರ ಅಂತ ಒಂದು ದಿವ್ಸ ಮಾಡ್ತೀವಿ ಅಲ್ಲಿ.
ಹಾಂ
ಅದು ಮಾಡಿದಾಗ ಮತ್ತೆ ಬೇರೆ ಕಡೆ ಹಚ್ತೀವಿ ಸಪ್ತಾಹ.
ಹಾಂ, ಮತ್ತೆ ಮುಂದೆ
ಮುಂದೆ ಮತ್ತೆ ನೀವು ಬೀದರ್ಗೆ ಬರ್ತದೆ ಪಾಪ್ನಾಸ್.
ವಾಪಸ್ ಪಾಪ್ನಾಸ್ಕ ಯಾವಾಗ ಬರ್ತದೆ? ಪಾಪ್ನಾಸ್ಕ
ಪಾಪ್ನಾಸ್ ಜುಲೈದಾಗ ಬರ್ತದೆ.
ಜುಲೈದಾಗ ಬರ್ತದೆ ರೀ. ಯಾವ ತಾರೀಕಿಗೆ?
ಅದು ಜುಲೈ ನೋಡ್ರಿ
ಅಂದ ಫಸ್ಟ್ ವೀಕ್, ಎರಡನೇ ವಾರ ಮೂರನೇ ವಾರ ಬರ್ತದೆ ರೀ. ಹಾಂ, ಬರ್ತದೆ.
ತೀನ್ ತಾರೀಕು ಇರ್ತದೆ
ಅಲ್ಲಿ ಬಂದು ಸಮಾಪ್ತಿ ಮಾಡ್ತೀರಿ ಮತ್ತೆ. ಅದ ನಂತರ ಮತ್ತೆ ಮುಂದೆ ಯಾವ ಕಾರ್ಯಕ್ರಮ ಕೈಗೊಳ್ತೀರಿ ಮುಂದೆ?
ಅದು ಆಗ್ಯದ ಬಂದು ಮತ್ತೆ ಗುರುಪುಣೆ ಭಾಳ ಹೋಗ್ತದೆ ರೀ.
ಮತ್ತೆ ಭಾಳಕ್ಕೆ ಹೋಗ್ತದೆ ಗುರು ಪೂರ್ಣಿಮೆ.
ಭಾಳ ಹಾಂ,
ನಿರಂತರವಂತ ಕಾರ್ಯಕ್ರಮ. ಎಷ್ಟು ಜನ ಪಾಲ್ಗೊಳ್ತಾ ಇದ್ದಾರೆ ಕೇದಾರ್ ಬದ್ರಿನಾಥ್?
ಎಲ್ಲ ಎಲ್ಲ ಏಳು ದಿವ್ಸ.
ಹಾಂ, ಏಳು ದಿವಸ.
ಹಾಂ,
ಇಲ್ಲಿ ಯಾವ್ಯಾವ ಊರು ಜನ ಬರ್ತಾರೆ ಭಕ್ತರು?
ಎಲ್ಲ ಊರು ಜನ ಬರ್ತಾರೆ ನೋಡ್ರಿ.
ಯಾವ್ಯಾವ ಊರು ಜನ ಬರ್ತಾರೆ?
ಬಾಳೂರು ಬರ್ತಾದ, ಹಳೆಮೂರು ಬರ್ತಾದ, ಚಂದಾಪುರ ಬರ್ತಾದ, ಎರಳಿ ಬರ್ತಾದ, ಆಯಿತು ಸಾಂಗ್ವಿ ಬರ್ತಾದ, ಕೋಸಂ ಬರ್ತಾದ, ಆಲೆಪುರಿಗೆ ಬರ್ತಾದ, ಬೀದರ್ ಬರ್ತಾದ,
ಹ್ಞೂ ಹಾಂ ರೀ. ಹಾಂ ಹಾಂ ರೀ, ಎಲ್ಲ ಜನ ಬರ್ತಾರೆ.
ಎಲ್ಲ ಜನ ಬರ್ತಾರೆ.
ಸಂಪೂರ್ಣ ಮಾಹಿತಿಯನ್ನು ಪಡೆದಿದ್ದೀರಿ. ಬೀದರ್ ತಾಲೂಕಿನ ಅಲೆಂಬರ್ ಗ್ರಾಮದ ಬಿ ವಿ ವೀರಭದ್ರಪ್ಪ ಮಂದಿರದಿಂದ ಕೈಗೊಂಡಂಥ ಪಾದಯಾತ್ರೆ ಕೇದಾರ್ ಬದ್ರಿನಾಥ್ ಎಲ್ಲ ಕಡೆ ಗಿರ್ನಾರ್ ಇಡೀ ದೇಶದ ತುಂಬೆಲ್ಲ ಕಾರ್ಯಕ್ರಮಗಳನ್ನು ಏಳು ದಿವಸ ಸಪ್ತಾಹ ಕಾರ್ಯಕ್ರಮಗಳನ್ನು ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮಗಳನ್ನು ನಡ್ಕೊಂಡು ಬರ್ತಾ ಇದೆ.
ಓಕೆ, ಇದು ಸರ್ಕಾರ ಪರವಾಗಿ ಒಂದು ಲೆಟ್ರು, ನಿಮಗೆ ಅಪ್ರಿಸಿಯೇಷನ್. ಡೇಟ್ ಎಷ್ಟಪ್ಪ ಇದು? ಹ? ಇದು ಆಮೇಲೆ ಇನ್ನೊಂದು ನನ್ನ ಮಗಳ ಕೆಲವು ಸೈನ್ ಹಾಕ್ಸಿ ನೀವು ಹ್ಯಾಂಡ್ ಓವರ್ ಮಾಡಿ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಒಂದು ಕವರ್ಗೆ ಹಾಕ್ಬಿಟ್ಟು ಕೊಡಿ. Thank you. ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಅವ್ರು ಈ ಕಡೆ ಜಾಗ ಬಿಡಿ, ಈ ಕಡೆ ಬನ್ನಿ ಸರ್, ಈ ಕಡೆ.
ಓಕೆ, ಇಲ್ಲಿ ಬನ್ನಿ. ಪ್ರಿನ್ಸಿಪಾಲ್ ಅವ್ರು ಯಾರ್ರೀ? ತೊಗೊಳ್ಳಿ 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 ತೊ- ತೊಗೊಳಪ್ಪ. ಬನ್ನಿ, ಪ್ರಿನ್ಸಿಪಾಲ್ ಯಾರು? ಇದು ಇದು ಬನ್ನಿ ಪ್ರಿನ್ಸಿಪಾಲ್, ಗೌರ್ಮೆಂಟ್ ಸ್ಕೂಲು. ಒಳ್ಳೆದಾಗಲಿ. ಹ್ಯಾಪಿ.
Thank you, thank you, God bless you. ಬನ್ನಿ ಯಜಮಾನ್ರೆ, ನಿಮ್ಗೆ ಒಳ್ಳೇದಾಗ್ಲಿ. ಹಾಂ, ಹೌದು, ಓಕೆ, ಇರಲಿ, ಅದಿರಲಿ. ಹಾಂ, all the best, good luck you. ಏನು I A S ಮಾಡ್ಬೇಕು ಅಂತಿದ್ಯಾ? ಹಾಂ, ಓಕೆ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
ವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.